ಗೋಪಾಲಪುರಂ ಎನ್ನುವ ಗ್ರಾಮದಲ್ಲಿ ಜಮೀನ್ದಾರರ ಕುಟುಂಬಕ್ಕೆ ಸೇರಿದ ಧರ್ಮಯ್ಯ ಮತ್ತು ಸುಶೀಲ ಎನ್ನುವ ದಂಪತಿಗಳು ಇದ್ರು. ಅದು ದೊಡ್ಡ ಹಂಚಿನ ಮನೆ, 1.5 ಎಕರೆ ಭೂಮಿ ಇತ್ತು. ಅಂತಹ ದಂಪತಿಗಳಿಗೆ ಅಧಿಕವಾಗಿ ತಿನ್ನುವ ವೈದೇಹಿ ಎನ್ನುವ ಮಗಳಿದ್ದಳು. ತನ್ನ ಮಗಳಿಗೆ ಮದುವೆ ಆಗಿಲ್ಲ ಅಂತ ಗಂಡ ಹೆಂಡತಿ ಇಬ್ರು ಚಿಂತೆಯಲ್ಲಿದ್ರು. ಆದರೆ ವೈದೇಹಿಗೆ ಯಾವ ಚಿಂತೆನೂ ಇಲ್ಲ. ಅವಳಿಗೆ ತಿನ್ಲಿಕ್ಕೆ ಏನ್ ಬೇಕು ಅಂತ ಅಡಿಗೆ ಮಾಡಿಕೊಡುವಂತಹ ಗೋಪಾಲ ದಂಪತಿಗಳಿಗೆ ಹೇಳ್ತಾ ಇದ್ಲು. ಪಾಪ ಆ ವಯಸ್ಸಾದ ದಂಪತಿಗಳು ಹಗಲು ರಾತ್ರಿ ಅಂತ ಇಲ್ದೆ ವೈದೇಹಿ ಏನ್ ಕೇಳ್ತಾಳೋ ಅದನ್ನ ಮಾಡಿಕೊಡ್ತಿದ್ರು. ಗಂಡ ಹೆಂಡತಿ ಅವರ ತಾಳ್ಮೆಯನ್ನು ಮೀರಿ ಧರ್ಮಯ್ಯ ದಂಪತಿಗಳ ಬಳಿ ಬಂದ್ರು. ಏನ್ ಗೋಪಾಲ, ಯಾವತ್ತೂ ಇಲ್ದೆ ಇವತ್ತು ಗಂಡ ಹೆಂಡತಿ ಇಬ್ರು ಸೇರಿ ಬಂದಿದ್ದೀರಾ, ಏನ್ ವಿಷಯ? ನಾವೀಗೆ ಹೇಳ್ತಾ ಇದ್ದೀವಿ ಅಂತ ತಪ್ಪು ತಿಳ್ಕೊಬೇಡಿ. ನಮ್ಮ ತಾಳ್ಮೆನ ನಾವು ಕಳ್ಕೊಂಡಿದ್ದೀವಿ. ನಾವು ತುಂಬಾ ಕಷ್ಟದಿಂದ ಜೀವನ ಮಾಡುವವರು. ನೀವು ತುಂಬಾ ತಾಳ್ಮೆಯಿಂದ ತಿನ್ನುವಂತಹ ನನ್ನ ಮಗಳನ್ನು ಬೆಳೆಸಿದೀರಾ. ನಿಮ್ಮ ಮೇಲೆ ನನಗೆ ಯಾಕೆ ಕೋಪ ಬರುತ್ತೆ? ವಿಷಯ ಏನು ಅಂತ ಹೇಳಿ. ಕಮಲಾ, ಅಮ್ಮ ಕೇಳ್ತಾ ಇದ್ದಾರಲ್ಲ, ವಿಷಯ ಏನು ಅಂತ ಹೇಳು. ಸರಿ ರೀ ಅಮ್ಮ, ಇಷ್ಟು ದಿನ ನಾವು ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದೀವಿ. ಇನ್ ಮುಂದೆ ಇಲ್ಲಿ ಕೆಲಸ ಮಾಡಕ್ಕಾಗಲ್ಲ. ನಮಗೆ ಸಂಬಳ ಕೊಟ್ರೆ ನಾವಿಲ್ಲಿಂದ ಹೊರಟೋಗ್ತೀವಿ. ಈಗಿನ್ನೂ ಕೆಲಸ ಮಾಡಕ್ಕಾಗಲ್ಲ, ಆದ್ರೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲದಿದ್ರೆ ಹಸ್ಕೊಂಡ್ ಮನೆಯಲ್ಲೇ ಇರ್ತೀವಿ. ವೃದ್ಧ ದಂಪತಿಗಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಧರ್ಮಯ್ಯ, ಸುಶೀಲಾ ಹಣ ತಗೊಂಬಾ ಹಾಗೆ ಹೇಳಿದಾಗ ಸುಶೀಲಮ್ಮ ಮನೆಯೊಳಗೆ ಹೋದ್ರು. ಇಷ್ಟು ದಿನ ನನ್ನ ಮಗಳಿಗೆ ನೀವು ಅಡಿಗೆ ಮಾಡಿ ಹಾಕಿದ್ದೀರಾ. ಹೀಗೆ ಮುಂಚೆ ಬಂದವರು 3 ದಿನದಲ್ಲಿ ಹೊರಟೋಗ್ಬಿಟ್ರು. ಆದ್ರೆ ನೀವು ಮಾತ್ರ ಇಷ್ಟು ಟೈಮ್ ಕೆಲಸ ಮಾಡಿದ್ದೀರಾ. ನಿನ್ನ ನೆನ್ಸ್ಕೊಂಡ್ರೆ ತುಂಬಾ ಸಂತೋಷ ಆಗ್ತಿದೆ. ನಿಮಗೆ ತುಂಬಾ ಧನ್ಯವಾದಗಳು. ಇಷ್ಟು ದಿನದಲ್ಲಿ ನಾವೇನಾದರೂ ತಪ್ಪು ಮಾಡಿದ್ರೆ ನಮ್ಮನ್ನು ಕ್ಷಮಿಸಿ. ಹೀಗೆ ಮಾತಾಡ್ತಾ ಇರುವಾಗ ಸುಶೀಲಾ ಬಂದ್ಲು, ಹಣವನ್ನು ಕೊಟ್ಲು. ಹೀಗೆ ಆ ವೃದ್ಧ ದಂಪತಿಗಳು ಧನ್ಯವಾದವನ್ನು ಹೇಳಿ ಅಲ್ಲಿಂದ ಹೊರಟೋದ್ರು. ಅಷ್ಟೊತ್ತಿಗೆ ಅಡುಗೆ ಮನೆಯಿಂದ ವೈದೇಹಿ ಬಂದ್ಲು. ಬಾಳೆಹಣ್ಣಿನ ಗೊನೆಯನ್ನು ಕುತ್ತಿಗೆಯಲ್ಲಿ ಹಾಕಿಕೊಂಡು, ಅಪ್ಪ, ಆ ಅಡಿಗೆ ಮಾಡೋರು ಎಲ್ಲಿ? ಅವ್ರನ್ನ ಇನ್ನೂ ಕೆಲಸದಿಂದ ತೆಗ್ದಾಕಿ ಕರಿತಾ ಇದ್ದೀನಿ, ಬರ್ತಾನೆ ಇಲ್ಲ. ಅವರಿಗೆ ಹಣ ಎಲ್ಲ ಕೊಡ್ಬೇಡಿ ಅಪ್ಪ. ಅವರೇ ಇಲ್ಲಿಂದ ಕೆಲಸ ಬಿಟ್ಟು ಹೋಗ್ಬಿಟ್ರಮ್ಮ, ಮುಂದೆ ನೀನೇ ಅಡಿಗೆ ಮಾಡ್ಕೋಬೇಕು. ಅದೆಲ್ಲ ನನ್ನಿಂದ ಆಗೋದಿಲ್ಲಪ್ಪ. ನಾನು ಯಾವಾಗ್ಲೂ ತಿಂತಾ ಇರ್ತೀನೇ ಹೊರ್ತು ಅಡಿಗೆ ಮಾಡಿ ತಿನ್ನಷ್ಟು ನನಗೆ ತಾಳ್ಮೆ ಎಲ್ಲ ಇಲ್ಲಪ್ಪ. ಹಾಗೆ ಹೇಳ್ಕೊಂಡು ಬಾಳೆಹಣ್ಣನ್ನ ತಿಂತಾ ಇದ್ಲು. ಅದನ್ನು ನೋಡಿ ಧರ್ಮಯ್ಯ ದಂಪತಿಗಳು ಏನೂ ಹೇಳಲಿಲ್ಲ. ಅಪ್ಪ, ಆದಷ್ಟು ಬೇಗ ಒಳ್ಳೆ ಅಡಿಗೆ ಮಾಡೋರ್ನ ಹುಡ್ಕೊಂಡ್ ಬನ್ನಿ. ಅದುವರೆಗೂ ನನಗೆ ಒಂದು ಟ್ರ್ಯಾಕ್ಟರ್ ಬಾಳೆಹಣ್ಣು ಮಾವಿನಕಾಯಿ ಎಲ್ಲ ತಂದಾಕಿ, ನಾನು ಕೂತ್ಕೊಂಡು ತಿಂತಿರ್ತೀನಿ. ನೀನು ಹೇಳಿದ ಹಾಗೆ ಅಡಿಗೆ ಮಾಡೋರ್ನ ಕರೆಸ್ತೀನಿ. ಅದುವರೆಗೂ ನೀನು ಬಾಳೆಹಣ್ಣ ತಿಂತಾ ಇರಮ್ಮ, ಹಾಗೇನೆ ಮಾವಿನಕಾಯಿ ಕೂಡ ತಂದ್ಕೊಡ್ತೀನಿ. ಸರಿಯಪ್ಪ, ಹಾಗೆ ಅಂತ ಹೇಳಿ ವೈದೇಹಿ ಹೋದ್ಲು. ಏನ್ರಿ, ಮದುವೆ ಸಂಬಂಧನ ಹುಡುಕ್ಲಿಕ್ಕೆ ಪುರೋಹಿತರಿಗೆ ಹೇಳಿದೀರಾ? ಆ, ಹೇಳಿದೀನಿ ಸುಶೀಲಾ. ಅಧಿಕವಾಗಿ ತಿನ್ನುವಂತಹ ನಮ್ಮ ಮಗಳನ್ನು ಮದುವೆ ಮಾಡ್ಕೊಳ್ಳಿಕ್ಕೆ ಯಾರೂ ಕೂಡ ಮುಂದೆ ಬರ್ಲಿಲ್ಲ. ನಮ್ಮ ಮಗಳಿಗೆ ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಪುರೋಹಿತರು ಮನೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸುಶೀಲಾ, ನಾನು ನಮ್ಮ ತೋಟಕ್ಕೆ ಹೋಗಿ ಮಗಳಿಗೋಸ್ಕರ ಬಾಳೆಹಣ್ಣು ಮಾವಿನಕಾಯಿನ ತರ್ತೀನಿ. ನೀನು ಊರೊಳಗೆ ಹೋಗಿ ನಮ್ಮ ಮಗಳಿಗೆ ಒಳ್ಳೆ ಸಂಬಂಧ ಇದ್ರೆ ನೋಡ್ಕೊಂಬಾ. ಅಂಗಳದಲ್ಲಿ ಕೂತ್ಕೊಂಡು ಪಂಚಾಂಗವನ್ನು ನೋಡ್ತಾ ಇದ್ದ ಪುರೋಹಿತರ ಬಳಿ ಸುಧಾಕರ್ ಬಂದ. ಸುಧಾಕರ್ ಪುರೋಹಿತರನ್ನು ನೋಡಿ, ಅಯ್ಯ ನಮಸ್ಕಾರ.
ಹಾಗೆ ಹೇಳಿದ ತಕ್ಷಣ ಪುರೋಹಿತರು ಸುಧಾಕರನ್ನು ನೋಡಿದ್ರು. ಸುಧಾಕರ್ ತುಂಬಾ ಚೆನ್ನಾಗಿದ್ದ. ನಮಸ್ಕಾರ ಕಣಪ್ಪ, ಯಾರ್ ನೀನು? ನಿನಗೆ ಯಾರು ಬೇಕು? ಯಾ, ನಾನು ನಿಮ್ಮನ್ನೇ ನೋಡ್ಲಿಕ್ಕೆ ಬಂದೆ. ಏನು, ನನ್ನ ನೋಡ್ಲಿಕ್ಕೆ ಬಂದ? ಏನಪ್ಪ ವಿಷಯ? ನನಗೆ ಒಳ್ಳೆ ಹುಡುಗಿನ ನೋಡ್ಬೇಕು ಅಯ್ಯ. ಹೌದಪ್ಪ, ಖಂಡಿತ ಮಾಡೋಣ. ಹುಡುಗಿ ಯಾರು, ಎಲ್ಲಿ ಮದುವೆ, ಯಾವಾಗ ಮದುವೆ ಎಲ್ಲ ಹೇಳಿ. ಎಲ್ಲ ನೀವೇ ಹೇಳ್ಬೇಕಯ್ಯ. ಹೌದಾ, ಹಾಗಂದ್ರೆ? ಅಯ್ಯ, ನಾನು ಚೆನ್ನಾಗಿ ಓದ್ಲಿಲ್ಲ, ಆದ್ರೆ ಯಾವ ಕೆಲ್ಸ ಹೆಂಗೆ ಮಾಡ್ಬೇಕು, ಏನು ಎಂತ ಅಂತ ಜನರಿಗೆ ಹೇಳ್ಕೊಟ್ಟು ಜನರ ಬಳಿ ನಿಂತ್ಕೊಂಡು ರಾಜನಾಗಿ ಕೆಲಸ ಮಾಡ್ಲಿಕ್ಕೆ ನನಗೆ ತುಂಬಾ ಇಷ್ಟ. ಅಂತಹ ಸಂಬಂಧ ಇದ್ರೆ ಹೇಳಿ. ನಾನಂತೂ ಕೆಳಗೆ ಇಳಿದು ಕೆಲಸ ಮಾಡೋದಿಲ್ಲ, ಎಲ್ಲರ ಬಳಿ ಕೆಲ್ಸನ ತಗೊಳ್ತೀನಿ. ಅಂತಹ ಸಂಬಂಧ ಇದ್ರೆ ಹೇಳಿ. ಹಾಗೆ ಹೇಳಿದ ತಕ್ಷಣ ಪುರೋಹಿತರು ಸಂತೋಷಪಟ್ಟು, ಅಪ್ಪ ನೀನು ಇಷ್ಟು ದಿನ ಎಲ್ಲಿದ್ದೆ? ನಿನ್ನಂತಹ ಒಂದು ಸಂಬಂಧಕ್ಕೋಸ್ಕರನೇ ಜಮೀನ್ದಾರರಯ್ಯ ಕುಟುಂಬ ಕಾಯ್ತಾ ಇದೆ. ಹೌದಾ ಪುರೋಹಿತರೇ, ಹಾಗಾದ್ರೆ ಇನ್ನು ಯಾಕೆ ತಡೆ ಮಾಡ್ಬೇಕು? ಬನ್ನಿ ಹೋಗಿ ಮಾತಾಡಿ ಬರೋಣ. ಆದರೆ ಒಂದು ವಿಚಾರ. ಏನು ಪುರೋಹಿತರೇ, ಹುಡುಗಿ ಕಪ್ಪಾಗಿರ್ತಾಳ? ಅಯ್ಯಯ್ಯೋ, ಹುಡುಗಿ ದೇವತೆ ರೀತಿ ಇರ್ತಾಳೆ. ಹಾಗಾದ್ರೆ ಹುಡುಗಿ ತುಂಬಾ ದಪ್ಪ ಇರ್ತಾಳ? ಅಯ್ಯಯ್ಯೋ ಇಲ್ಲ, ಹುಡುಗಿ ನೋಡ್ಲಿಕ್ಕೆ ಸುಂದರವಾಗಿ ತೆಳ್ಳಗೆ ಇರ್ತಾಳೆ. ಓ, ಹುಡುಗಿಗೆ ಕಣ್ಣು ಕಾಣೋದಿಲ್ವಾ? ಅಯ್ಯಯ್ಯೋ, ಹುಡುಗಿಯ ಕಣ್ಣು ಮೀನಿನಂತೆ ಸುಂದರವಾಗಿರುತ್ತೆ. ಹಾಗಾದ್ರೆ ಕೈಕಾಲೇನಾದ್ರೂ ಬರೋದಿಲ್ವಾ? ಅದೂ ಇಲ್ಲ, ಹುಡುಗಿ ಚೆನ್ನಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದಾಳೆ. ಮತ್ತೆ ಇನ್ನೇನಯ್ಯ, ಆ ಹುಡುಗಿಗೆ ಏನ್ ತೊಂದ್ರೆ? ಆ ಹುಡುಗಿಗೆ ತಿನ್ನೋದು ಅಂದ್ರೆ ತುಂಬಾನೇ ಇಷ್ಟ, ಯಾವಾಗ ನೋಡಿದ್ರೂ ತಿಂತಾನೇ ಇರ್ತಾಳೆ. ಏನಯ್ಯ ನೀವು, ಹುಡುಗಿ ನೋಡ್ಲಿಕ್ಕೆ ಸುಂದರವಾಗಿದ್ದಾಳೆ, ಅವಳ ಕಣ್ಣುಗಳು ಮೀನಿನಂತೆ ಇದೆ, ಅವಳು ನೋಡ್ಲಿಕ್ಕೆ ದೇವತೆ ತರ ಇದ್ದಾಳೆ. ಇಂತಹ ಹುಡುಗಿನ ಬಿಡಕ್ಕಾಗುತ್ತಾ? ನಾನು ಮದುವೆ ಮಾಡ್ಕೋತೀನಿ, ನೀವು ಮಾತಾಡಿ. ಹಾಗೆ ಹೇಳಿದಾಗ ಪುರೋಹಿತರು ಸುಧಾಕರ್ನನ್ನು ಕರ್ಕೊಂಡು ಧರ್ಮಯ್ಯನ ಮನೆಗೆ ಬಂದ್ರು. ಧರ್ಮಯ್ಯ ದಂಪತಿಗಳು ಹುಡುಗನನ್ನು ನೋಡಿ, ಪುರೋಹಿತರು ಒಂದು ಹುಡುಗನ ಕರ್ಕೊಂಬಂದಿದ್ದಾರೆ. ಹೌದು, ಹುಡುಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾನೆ, ನಮ್ಮ ಮಗಳಿಗೆ ತಕ್ಕ ಜೋಡಿ. ಅಯ್ಯ, ಅದಕ್ಕೇನೆ ನಾನು ಕರ್ಕೊಂಬಂದಿರೋದು. ಅಯ್ಯ, ಈ ಹುಡುಗ ನಿಮ್ಮ ಮಗಳು ವೈದೇಹಿನ ಮದುವೆ ಮಾಡ್ಲಿಕ್ಕೆ ಪೂರ್ಣ ಒಪ್ಪಿಗೆಯಿಂದ ಬಂದಿದ್ದಾರೆ. ಸರಿ ಸರಿ ಆಯ್ತು, ಮನೆಯೊಳಗೆ ಬನ್ನಿ. ಹೀಗೆ ಹೇಳಿದ ತಕ್ಷಣ ಎಲ್ಲರೂ ಹೋಗಿ ಮನೆಯೊಳಗೆ ಹೋಗಿ ಸೋಫಾ ಮೇಲೆ ಕೂತ್ರು. ಹುಡುಗಿಯನ್ನು ಬರ್ಲಿಕ್ಕೆ ಹೇಳಿದ್ರು. ವೈದೇಹಿ ಕುತ್ತಿಗೆಯಲ್ಲಿ ಬಾಳೆಹಣ್ಣನ್ನ ಹಾಕೊಂಡು ತಿಂತಾನೆ ಬಂದ್ಲು. ಅವಳನ್ನು ನೋಡಿದ ತಕ್ಷಣ ಸುಧಾಕರನಿಗೆ ಇಷ್ಟವಾಯಿತು. ವೈದೇಹಿ ಸುಧಾಕರನನ್ನು ನೋಡಿ, ನಿಮಗೆ ಅಡಿಗೆ ಮಾಡ್ಲಿಕ್ಕೆ ಗೊತ್ತಾ? ಆ, ನನಗೆ ಎಲ್ಲಾ ರೀತಿಯ ಅಡಿಗೆ ಮಾಡ್ಲಿಕ್ಕೆ ಗೊತ್ತು. ಅಪ್ಪ, ನನಗೆ ಹುಡುಗ ಇಷ್ಟ ಆಗಿದ್ದಾರೆ, ಮದ್ವೆ ಮಾಡಿಸಿ. ಸರಿಯಮ್ಮ, ಖಂಡಿತವಾಗಿ ಮಾಡಿಸ್ತೀನಿ. ಆದ್ರೆ ಅಯ್ಯ, ಹುಡುಗ ಒಂದು ಕಂಡೀಷನ್ ಹಾಕಿದ್ದಾರೆ. ಆ ಕಂಡೀಷನ್ ಏನು ಅಂತ ಹೇಳಿ ಅಯ್ಯ. ಹುಡುಗನಿಗೆ ಮನೆ ಜವಾಬ್ದಾರಿ, ರಾಜ್ಯಭಾರ ಎಲ್ಲವನ್ನು ಅವರ ಕೈಗೆ ಕೊಡ್ಬೇಕಂತೆ. ಆಯ್ತು ಪುರೋಹಿತರೆ, ನಮಗೂ ಅದಕ್ಕೆ ಒಪ್ಪಿಗೆನೆ. ನಾನು ನನ್ನ ಹೆಂಡತಿ ಯಾತ್ರೆಗೆ ಹೋಗ್ಬೇಕು. ಈ ಮನೆ ಜವಾಬ್ದಾರಿನೆಲ್ಲ ಇವರ ಕೈಯಲ್ಲಿ ಬಿಟ್ಟು ನಾವು ಆರಾಮವಾಗಿ ಹೋಗ್ಬರ್ತೀವಿ. ಅಳಿಯಂದ್ರು ಕೂಡ ನನಗೆ ಒಂದು ಮಾತು ಕೊಡ್ಬೇಕು. ಅಯ್ಯೋ ಮಾವ, ಹೇಳಿ, ಏನ್ ಮಾತು ಕೊಡ್ಬೇಕು ಅಂತ ಹೇಳಿ. ನಿಮ್ಮ ಮಾತಿಗೆ ನಾನು ಒಪ್ಪಿಗೆ ಕೊಡೋದಿಲ್ವಾ? ನೀವೇನ್ ಹೇಳ್ತೀರೋ ಅದನ್ನ ಮಾಡ್ಕೊಡ್ತೀನಿ. ಹೇಳಿ ಮಾವ, ಏನ್ ಮಾಡ್ಬೇಕು? ನಾನು ನನ್ನ ಹೆಂಡತಿ ಕಾಶಿ ರಾಮೇಶ್ವರ ಅಂತ ಯಾತ್ರೆಗೆ ಹೋಗಿ ಬರ್ತೀವಿ. ನಾವು ಬರುವ ತನಕ ಯಾವುದೇ ಕಾರಣಕ್ಕೂ ನನ್ನ ಮಗಳನ್ನ ಬಿಟ್ಟು ನೀವು ಎಲ್ಲಿಗೂ ಹೋಗೋದಿಲ್ಲ ಅಂತ ನನಗೆ ಮಾತು ಕೊಡಿ.
ಅಯ್ಯೋ ಮಾವ, ವೈದೇಹಿ ನನ್ನ ಹೆಂಡತಿ ಆಗಿರುವಾಗ ಅವಳನ್ನು ಬಿಟ್ಟು ನಾನು ಎಲ್ಲಾದ್ರೂ ಹೋಗ್ತೀನಾ? ನೀವು ಬರುವ ತನಕ ಅಲ್ಲ, ನೀವಾಗಿ ಹೋಗಿ ಅಂತ ಹೇಳಿದ್ರು ಹೋಗೋದಿಲ್ಲ. ತುಂಬಾ ಸಂತೋಷ, ನಿಮಗೂ ವೈದೇಹಿಗೂ ಮದುವೆ ಮಾಡ್ತೀನಿ. ಹಾಗೆ ಹೇಳಿದಾಗ ಸುಧಾಕರ್ ತುಂಬಾನೇ ಸಂತೋಷಪಟ್ಟ. ಆದ್ರೆ ಸುಧಾಕರಿಗೆ ಗೊತ್ತಿಲ್ಲ ಯಾಕೆ ಹಾಗೆ ಮಾತನ್ನು ತೆಗೆದುಕೊಂಡ್ರು ಅಂತ. ಸುಧಾಕರಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಸುಧಾಕರ್ ಏನಾಗ್ತಾನೋ ಅಂತ ಗೊತ್ತೇ ಇಲ್ಲ, ನಾವು ನೋಡೋಣ. ಹೀಗೆ ಧರ್ಮಯ್ಯ ಸುಶೀಲಾ ದಂಪತಿಗಳು ಸುಧಾಕರನಿಗೂ ವೈದೇಹಿಗೂ ತುಂಬಾ ಆಡಂಬರವಾಗಿ ಮದ್ವೆ ಮಾಡಿದ್ರು. ಅಲ್ಲೂ ಕೂಡ ಅವಳು ಬಾಳೆಹಣ್ಣನ್ನ ತಿಂತಾ ಇದ್ಲು. ಜನರೆಲ್ಲ ಅವಳನ್ನು ನೋಡಿ ನಗ್ತಾ ಇದ್ರು. ಅತಿಯಾಗಿ ತಿನ್ನುವ ಹುಡುಗಿ ಅಂತ ನಗ್ತಾ ಇದ್ರು. ಧರ್ಮಯ್ಯ ಸುಶೀಲಾ ಮಗಳ ಮದುವೆ ಸಂತೋಷವಾಗಿ ಮುಗೀತು ಅಂತ ತುಂಬಾ ಸಂತೋಷಪಟ್ರು. ಆ ನಂತರ ಯಾತ್ರೆಗೆ ಹೊರಟ್ರು. ಅಂದ್ರೆ ನೀವು ನನ್ ಮಗಳು ಸಂತೋಷವಾಗಿರಿ, ಇನ್ನು ಎಲ್ಲ ಜವಾಬ್ದಾರಿ ನಿಮ್ಮದೇ. ದೇಹಿ, ನಿನ್ಗೇನ್ ಅಡಿಗೆ ಬೇಕು ಅಳಿಯಂದ್ರ ಜೊತೆ ಮಾಡ್ಕೊಂಡ್ ತಿನ್ನು. ಸರಿ ಅಮ್ಮ, ತಿಂತೀನಿ ಹಾಗೆ ಅಂತ ತುಂಬಾ ಅಮಾಯಕವಾಗಿ ಹೇಳಿದ್ಲು. ಮಾತು ಕೇಳಿ ತಾಯಿಗೆ ತುಂಬಾ ಬೇಜಾರಾಯಿತು. ಅವ ಒಳ್ಳೆ ಸಮಯ ಆರಂಭವಾಯಿತು, ಹೊರಡಿ ಹಾಗೆ ಅಂತ ಹೇಳಿದ ತಕ್ಷಣ ಆ ದಂಪತಿಗಳು ಯಾತ್ರೆಗೆ ಹೊರಟ್ರು. ಇನ್ನು ನಂದೇ ರಾಜ್ಯಭಾರ, ಅದಕ್ಕೆಲ್ಲ ಹೋಗಿ ಜನರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲರನ್ನ ಒಂದು ಸಲ ನೋಡಿ ಬರ್ತೀನಿ ಹಾಗೆ ಅಂತ ಹೇಳಿ ಅವನು ಹೊರಟಾಗ ಅವನನ್ನು ನೋಡಿ ವೈದೇಹಿ, ರೀ ಎಲ್ಲಿಗೆ ಹೋಗ್ತಿದ್ದೀರಾ? ನಾನು ಹೊಲಕ್ಕೆ ಹೋಗಿ ಬರ್ತೀನಿ. ಎಲ್ಲಿಗೆ ಹೋಗ್ತೀರಾ ರೀ? ನಂಗೆ ತುಂಬಾ ಹಸಿವಾಗ್ತಿದೆ, ಅಡಿಗೆ ಮಾಡಿಕೊಡಿ. ವೈದೇಹಿ, ಇವಾಗ ಮಾವಿನಕಾಯಿ ತಿಂತಾ ಇದೆಯಲ್ಲ, ಅದನ್ನೇ ತಿನ್ನು. ರೀ, ನನಗೆ ಮಾವಿನಕಾಯಿ ಬೇಡ, ತುಂಬ ವೆರೈಟಿ ಅಡಿಗೆ ಮಾಡ್ಕೊಡಿ, ನಂಗೆ ತುಂಬ ಹಸಿವಾಗ್ತಿದೆ, ಬೇಗ ಬಂದು ಮಾಡ್ಕೊಡ್ರಿ. ಮುಂದೆ ಅಡಿಗೆ ಮನೆಯೇ ನಮಗೆ ಬೆಡ್ರೂಮು, ನಾವು ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೋಬೇಕು. ಹಾಗೆ ಹೇಳಿದಾಗ ಅಮಾಯಕವಾಗಿ ಮುಖವನ್ನಿಟ್ಕೊಂಡ ಸುಧಾಕರ್, ಸರಿ ಸರಿ, ಬೇಗ ಹೋಗಿ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಅಡಿಗೆ ಮಾಡುವ ಬಟ್ಟೆ ಹಾಕೊಂಬನ್ನಿ. ಹಾಗೆ ಹೇಳಿದಾಗ ಸುಧಾಕರ್ ಹೋಗಿ ಬಟ್ಟೆಯನ್ನು ಬದಲಾಯಿಸ್ಕೊಂಡು ಅಡಿಗೆ ಮನೆಗೆ ಬಂದ. ರಾಜ್ಯಭಾರ ಮಾಡ್ಕೊಂಡು ಆಡಂಬರವಾಗಿ ಇರಬೇಕು ಅಂತ ಬಂದಂತಹ ಸುಧಾಕರ್ ಅತಿಯಾಗಿ ತಿನ್ನುವಂತಹ ವೈದೇಹಿಗೆ ತನ್ನ ಗಂಡನನ್ನು ಅಡಿಗೆ ಮನೆಯಿಂದ ಹೊರಗಡೆನೆ ಕಳಿಸ್ಲಿಲ್ಲ. ವೈದೇಹಿ ಹೇಳುವ ಹಾಗೆ ವಿಧ ವಿಧವಾಗಿ ಅಡಿಗೆ ಮಾಡಿ ಕೊಟ್ಕೊಂಡು ಸುಧಾಕರ್ ಅವನ ಜೀವನವನ್ನು ಅಡಿಗೆ ಮನೆಯಲ್ಲೇ ಕಳ್ಕೊಂಡ. ಇದುವೇ ಇಂದಿನ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ಅದು ರಾತ್ರಿ ಸಮಯ, ಗಂಟೆ 11 ದಾಟಿರ್ಬೇಕು. ಆವಾಗ ಒಂದ್ ಜಾಗದಲ್ಲಿದ್ದ ಸಿಮೆಂಟ್ ಚೇರಲ್ಲಿ 30 ವಯಸ್ಸಿನ ಭಾಸ್ಕರ್ ಹಾಗೂ ಸುಭಾಷ್ ಅನ್ನುವ ಇಬ್ರು ಕಳ್ಳರು ಕೂತ್ಕೊಂಡಿದ್ರು. ಅವರಿಬ್ರು ಹಗಲಿನ ಸಮಯದಲ್ಲಿ ಏನೂ ಗೊತ್ತಿಲ್ಲದೆ ಇರುವ ಅಮಾಯಕರ ತರ ಒಂದೊಂದ್ ಮನೆ ಒಂದೊಂದ್ ಅಂಗಡಿಗೆ ಹೋಗಿ ಕೆಲ್ಸ ಬೇಕು ಅಂತ ಕೇಳಿ ಆ ಮನೆಗಳು ಹೇಗಿದೆ ಅಂತ ನೋಡಿಟ್ಕೊಂಡು ರಾತ್ರಿ ಸಮಯ ಆ ಮನೆಗಳಲ್ಲಿ ನುಗ್ಗಿ ಕಳ್ತನ ಮಾಡಿ ಅವರು ಬಾಡಿಗೆಗಿರುವ ಒಂದ್ ಮನೆಯಲ್ಲಿ ಸಂತೋಷವಾಗಿ ಬಾಳ್ತಾ ಇದ್ರು. ಏನೋ ನೀನ್ ಹೇಳಿದ ಭಿಕ್ಷುಕ ಇರೋ ಜಾಗ ಇದೇನಾ? ಇಲ್ಲೇ ಕಣೋ, ಅವನು ಪ್ರತಿದಿನ ಈ ಬೀದಿಯಲ್ಲೇ ಭಿಕ್ಷೆ ಬೇಡ್ತಾ ಇರ್ತಾನೆ. ಅವನಿಗೆ ದಿನ 10 ರೂಪಾಯಿ ಭಿಕ್ಷೆ ಹಾಕಿ ಎಲ್ಲ ವಿಷಯನೂ ತಿಳ್ಕೊಂಡಿದ್ದೀನಿ. ಇಲ್ಲೇ ಭಿಕ್ಷೆ ಬೇಡಿ ಎಲ್ಲಿ ಖಾಲಿ ಜಾಗ ಸಿಗುತ್ತೋ ಅಲ್ಲೇ ಮಲ್ಕೊಳ್ತಾನಂತೆ.
ಆ ಭಿಕ್ಷುಕನ ಹತ್ರ ನಾವು ಹುಡ್ಕೊಂಡು ಹೋಗೋಷ್ಟು ಹಣ ಇರುತ್ತೆ ಅನ್ನೋ ನಂಬಿಕೆ ನನಗಿಲ್ಲ ಕಣೋ. ನಾನು ಹಾಗೇನೆ ಅಂದ್ಕೊಂಡೆ. ಆದ್ರೆ ವಿಷಯ ಗೊತ್ತಾ ನಿನಗೆ? ಒಬ್ಬ ಅನಾಥ ಭಿಕ್ಷೆ ಬೇಡ್ತಾ ಇದ್ದ ಅಂತೆ. ಅವನು ಸತ್ತೋದ್ಮೇಲೆ ಅವನ ಚೀಲದಲ್ಲಿ ಹೋಗಿ ನೋಡಿದ್ರೆ ಅದ್ರಲ್ಲಿ 5 ಲಕ್ಷ ರೂಪಾಯಿ ಇತ್ತಂತೆ. ಇದ್ರಿಂದ ಏನ್ ತಿಳ್ಕೊಂಡಿದೀಯ ನೀನು? ಆ ಭಿಕ್ಷುಕ ಅವನ ಆಹಾರದ ಖರ್ಚಿಗೆ ಮಾತ್ರ ಹಣನ ತೆಗ್ದು ಉಳ್ದಿದೆಲ್ಲ ಹಣನ ಕೂಡಿಟ್ಟಿದ್ದಾನೆ ಅಂತ ಅರ್ಥ. ಅದೇ ರೀತಿನೇ ಈ ಭಿಕ್ಷುಕನು ಪ್ರತಿದಿನ ಸುಮಾರು ಹಣ ಅವನಿಗೆ ಸಿಗೋದನ್ನ ನಾನು ನೋಡಿದ್ದೀನಿ. ಅವನ ಹೆಗ್ಲಲ್ಲಿರುವ ಚೀಲದಲ್ಲಿ ಖಂಡಿತ 2ರಿಂದ 3 ಲಕ್ಷ ರೂಪಾಯಿ ಆದ್ರೂ ಇರುತ್ತೆ. ಅದಕ್ಕೆ ಅದನ್ನ ಹೊಡಿಬೇಕು ಅಂತ ನಾವು ಬಂದಿರೋದು. ಅಷ್ಟು ಹಣ ಇರ್ಬೋದು ಅಂತ ಹೇಗೆ ಹೇಳ್ತಾ ಇದೀಯ ಕಣ ನೀನು? ನಾವು ಕಳ್ರು ಕಣೋ. ಹಣ ಇರುವ ಚೀಲ ಹೇಗಿರುತ್ತೆ, ವಸ್ತುಗಳಿರುವ ಚೀಲ ಹೇಗಿರುತ್ತೆ ಅನ್ನೋದನ್ನ ನೋಡಿನೇ ಕಂಡ್ಹಿಡಿಬೇಕು. ಇಲ್ಲಾಂದ್ರೆ ನಾವು ಕಳ್ರು ಹೇಗಾಗ್ತೀವಿ? ಸರಿ ಭಾಸ್ಕರ್, ಬಾ, ಈ ಬೀದಿಯಲ್ಲಿ ಹುಡುಕಿ ನೋಡೋಣ. ಯಾರು ಕಾಣಿಸ್ಲಿಲ್ಲ ಅಂದ್ರೆ ಕಂಬಳಿ ಹೊತ್ಕೊಂಡಿದ್ರು ಕೂಡ ತೆಗ್ದು ನೋಡೋಣ. ಯಾರಾದ್ರೂ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ನಮ್ ಹತ್ರ ಇರೋ ಚಾಕು ತೋರ್ಸಿ ಅವರನ್ನ ಬೆದರಿಸ್ಬೋದು. ಚಾಕು ನೋಡಿ ಹೆದ್ರಿ ಪುನಃ ಎಲ್ರು ಕಂಬಳಿ ಹೊತ್ಕೊಂಡು ಮಲಗ್ಬಿಡ್ತಾರೆ. ಹೌದ್ ಕಣೋ, ಏನಾದ್ರೂ ಸರಿ, ಈ ರಾತ್ರಿ ಆ ಭಿಕ್ಷುಕನನ್ನ ನಾವು ಹುಡುಕಿ ಅವನತ್ರ ಇರುವ ಎಲ್ಲ ಹಣನೂ ಕದಿಲೇಬೇಕು. ಹಾಗಂತ ಅಂದ್ಕೊಂಡು ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಚಾಕು ಹಿಡ್ಕೊಂಡು ಆ ಭಿಕ್ಷುಕ ಎಲ್ಲಿದ್ದಾನೆ ಅಂತ ಹುಡುಕ್ತಾನೆ ಇದ್ರು. ಹೀಗೆ ಸುಮಾರು ಸಮಯ ಅವ್ರು ಹುಡುಕ್ತಾ ಇದ್ರು ಕೂಡ ಭಿಕ್ಷುಕ ಸಿಗ್ಲಿಲ್ಲ. ಸ್ವಲ್ಪ ಸಮಯದ ನಂತರ ಬೆಳಗಾಯಿತು. ಬೆಳಗ್ಗೆ 4 ಗಂಟೆಗೆ ಕೋಳಿ ಕೂಗಿತು. ಸರಿಯಾಗಿ ಆ ಸಮಯದಲ್ಲಿ 40 ವಯಸ್ಸಿರುವ ಆ ಭಿಕ್ಷುಕ ಹರಿದೋಗಿರೋ ಬಟ್ಟೆ ಹಾಕೊಂಡು, ಹೆಗ್ಲಿನಲ್ಲಿ ಒಂದ್ ಚೀಲ ಹಾಕೊಂಡು, ಕೈಯಲ್ಲಿ ಒಂದು ಪಾತ್ರೆ ಹಿಡ್ಕೊಂಡು ನಡ್ಕೊಂಡು ಬೀದಿಯಲ್ಲಿ ಹೋಗ್ತಾ ಇದ್ದ. ಆವಾಗ ಆ ಬೀದಿಯಲ್ಲಿದ್ದ ಶಿವಾಲಯಕ್ಕೆ ಹೋದ. ಅಲ್ಲಿ ಒಳಗಡೆ ಶಿವಲಿಂಗದ ಮುಂದೆ ದೀಪ ಉರಿತಾ ಇತ್ತು. ಹರ ಹರ ಮಹಾದೇವ, ಶಂಭೋ ಶಂಕರ, ಕಾಪಾಡು ತಂದೆ. ಹಾಗಂತ ಆ ಭಿಕ್ಷುಕ ಆ ದೇವಸ್ಥಾನ ಹೊರಗಡೆ ನಿಂತ್ಕೊಂಡು ಬೇಡ್ಕೊಳ್ತಾ ಇದ್ದ. ಸ್ವಾಮಿ, ಯಾವಾಗ್ಲೂ ನಿಮ್ಮತ್ರ ಕೇಳ್ಕೊಳ್ಳೋದು ಒಂದೇ. ಈ ದಿನಾನು ಅದನ್ನೇ ನಾನು ನಿಮ್ಮತ್ರ ಕೇಳ್ತಾ ಇದ್ದೀನಿ. ನಾನು ಕೈ ಚಾಚಿ ಭಿಕ್ಷೆ ಹಾಕಿ ಅಂತ ಹೇಳಿದಾಗ ಎಲ್ರೂ ನನಗೆ ಭಿಕ್ಷೆ ಹಾಕ್ಬೇಕಪ್ಪ. ಈ ಸೃಷ್ಟಿಯಲ್ಲಿ ಇರುವವರು ಎಲ್ರನ್ನ ಕೂಡ ನೀವೇ ಸೃಷ್ಟಿ ಮಾಡಿದ್ದು, ನೀವೇ ಅವರೆಲ್ರಿಗೂ ಕೂಡ ಪ್ರಾಣ ಕೊಟ್ಟಿದ್ದು. ಅವರನ್ನ ಆಡ್ಸೋದು ನೀವೇ, ಅಲ್ಲಾಡ್ಸೋದು ಕೂಡ ನೀವೇ. ಕಾಪಾಡು ತಂದೆ. ಈ ಕಡೆ ಬಾಡಿಗೆ ಮನೆಯಲ್ಲಿ ಸುಭಾಷ್ ಹಾಗೂ ಭಾಸ್ಕರ್ ನಿದ್ರೆ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅಲಾರಂ ಶಬ್ದ ಮಾಡ್ತಾ ಇತ್ತು. ಆವಾಗ ನಿದ್ದೆಯಿಂದ ಎಚ್ಚರವಾದ ಭಾಸ್ಕರ್ ಆ ಅಲಾರಂನ ಆಫ್ ಮಾಡ್ದ. ಗೊರ್ಕೆ ಶಬ್ದ ಕೇಳಿ ಪಕ್ಕದಲ್ಲಿ ನೋಡಿದಾಗ ಸುಭಾಷ್ ನಿದ್ರೆ ಮಾಡ್ತಾ ಇದ್ದ. ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಅವನಿಗೆ? ಬೆಳಗಾದ್ಮೇಲೆ ಆ ಭಿಕ್ಷುಕನನ್ನ ಹುಡ್ಕೊಂಡು ಹೋಗೋಣ ಅಂತ ಹೇಳ್ದ. ಆದ್ರೆ ಇನ್ನೂ ನಿದ್ರೆ ಮಾಡ್ತಾ ಇದ್ದಾನೆ. ಇವನನ್ನ ಏನ್ ಮಾಡ್ತೀನಿ ನೋಡು.
ಹಾಗಂತ ಹೇಳಿ ಭಾಸ್ಕರ್ ಸುಭಾಷ್ ಕೆನ್ನೆಗೆ ಹೊಡೆದ. ಅಷ್ಟೇ, ಸುಭಾಷ್ ಬೆಚ್ಚಿ ಬಿದ್ದು ನಿದ್ದೆಯಿಂದ ಎಚ್ಚರವಾದ. ಆವಾಗ ಪಕ್ಕದಲ್ಲಿ ಎದ್ದು ಕೂತ್ಕೊಂಡಿದ್ದ ಭಾಸ್ಕರ್ನ ನೋಡ್ದ. ಆವಾಗ ಭಾಸ್ಕರ್ ಏನೂ ಗೊತ್ತಿಲ್ಲದೆ ಇರುವ ಹಾಗೆ, ಏನೋ ಆಯ್ತೋ, ಯಾಕೊಂಥರ ಕೂತ್ಕೊಂಡಿದ್ಯಾ? ಅಲಾರಾಂ ಶಬ್ದ ನಿನಗೂ ಕೇಳಿಸ್ತಾ? ಯಾರೋ ಹೊಡೆದ ಹಾಗೆ ಎದ್ದು ಕೂತ್ಕೊಂಡಿದ್ಯಾ? ಹೊಡೆದ ಹಾಗೆ ಇಲ್ಲ ಕಣೋ, ಹೊಡೆದ್ರು, ಕೆನ್ನೆ ನೋವಾಗ್ತಿದೆ ಅಲ್ವಾ, ಹಾಗಾದ್ರೆ ಹೊಡೆದಿದ್ದಾರೆ ಹಾಗಂತ ಸುಭಾಷ್ ಹೇಳಿದನ್ನ ಕೇಳಿ ತಕ್ಷಣ ಭಾಸ್ಕರ್ ಅವನ ಹತ್ರ, ಏನೋ ನೀನು ಸೊಳ್ಳೆನೋ ನೊಣನೋ ಕೆನ್ನೆ ಮೇಲೆ ಕೂತಿರುತ್ತೆ, ನೀನು ಹೊಡೆದಿರ್ತೀಯ, ಅದಕ್ಕೆ ನೋವಾಗ್ತಿರ್ಬೋದು, ಇಲ್ಲಾಂದ್ರೆ ನಿನ್ನನ್ ಯಾರೋ ಇಲ್ಲಿಗೆ ಬಂದು ಹೊಡಿತಾರೆ ಹೇಳೋ. ಸರಿ ಕಣೋ, ಸರಿ, ಆಲಸ್ಯ ಮಾಡೋದ್ ಬೇಡ, ಆ ಬೀದಿಗೆ ಹೋಗೋಣ ಬಾ. ಇವಾಗ ಬೆಳಗಾಗ್ತಿದೆ ಅಲ್ವಾ, ಆ ಭಿಕ್ಷುಕ ಖಂಡಿತ ಬೀದಿಗೆ ಬಂದಿರ್ತಾನೆ, ಅವನ ಹತ್ರ ಇರುವ ಹಣ ತಗೊಳ್ಬೇಕು ಹಾಗಂತ ಅಂದ್ಕೊಂಡು ಅವರಿಬ್ರು ಕೂಡ ಎದ್ದು ಮನೆಯಿಂದ ಹೊರಗಡೆ ಬಂದು ಬೀದಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರು. ಆವಾಗ್ಲೇ ಮೆಲ್ಲೆ ಮೆಲ್ಲೆ ಬೆಳಗಾಗ್ತಾ ಇತ್ತು. ಭಿಕ್ಷುಕ ಒಂದ್ ಜಾಗದಲ್ಲಿ ಕೂತ್ಕೊಂಡು, ಧರ್ಮ ಮಾಡಿ ತಾಯೇ, ದಾನ ಮಾಡಿ ತಾಯೇ, ನೀವು ಕೊಡೋ ಹಣದಲ್ಲೇ ನಾನ್ ನನ್ನ ಹೊಟ್ಟೆ ತುಂಬಿಸ್ಕೊಳ್ಬೇಕು. ನನ್ನ ಮನೇಲಿ ಇಬ್ರು ಮಕ್ಳಿದ್ದಾರೆ, ಪುಣ್ಯಾತ್ಮರು ದಾನ ಮಾಡಿದ್ರೆ ನನ್ನ ಮಕ್ಳು ಹೊಟ್ಟೆನೂ ತುಂಬಿಸ್ತೀನಿ, ನಿಮಗ್ ಪುಣ್ಯ ಬರ್ಲಿ, ದಾನ ಮಾಡಿ ಅಮ್ಮ ಹಾಗಂತ ತುಂಬಾ ಬೇಜಾರಿಂದ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದ. ಆವಾಗ ಆ ಬೀದಿಯಲ್ಲಿ ನಡ್ಕೊಂಡು ಹೋಗೋರು ಎಲ್ರು ಆ ಭಿಕ್ಷುಕ ಹೇಳಿದನ ನಿಜ ಅಂತ ನಂಬಿ ಅವರಿಂದ ಎಷ್ಟಾಗ್ತಾ ಇತ್ತೋ ಅಷ್ಟು ಹಣನ ತಟ್ಟೆಯಲ್ಲಿ ಹಾಕ್ತಾ ಇದ್ರು. ಹೀಗಿರುವಾಗ ಭಾಸ್ಕರ್ ಹಾಗೂ ಸುಭಾಷ್ ಅಲ್ಲೇ ಇದ್ದ ಒಂದು ಮರದ ಹಿಂದ್ಗಡೆ ಹೋಗಿ ನಿಂತ್ಕೊಂಡು ಆ ಭಿಕ್ಷುಕನನ್ನ ಗಮನಿಸ್ತಾ ಇದ್ರು. ಹಾಗೇನೆ ಒಂದು 2-3 ಗಂಟೆ ಹೋಯ್ತು. ಆ ಭಿಕ್ಷುಕನ ತಟ್ಟೆಯಲ್ಲಿ ಹಣ ತುಂಬಾನೇ ತುಂಬಿ ಹೋಗಿತ್ತು. ತಕ್ಷಣ ಆ ಭಿಕ್ಷುಕ ಆ ಹಣವನ್ನೆಲ್ಲ ಅವನ ಹತ್ರ ಇದ್ದ ಚೀಲದಲ್ಲಿ ಹಾಕೊಂಡ. ಅದೆಲ್ಲವನ್ನ ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ನೋಡ್ತಾನೆ ಇದ್ರು. ಇವಾಗೇನು ಹೇಳ್ತೀಯಾ? ಖಂಡಿತ ಭಿಕ್ಷುಕನ ಹತ್ರ ನಾನ್ ಹೇಳಿದಾಗೆ 2 ಇಲ್ಲಾಂದ್ರೆ 3 ಲಕ್ಷನಾದ್ರೂ ಇರುತ್ತೆ ನೋಡು. ಇವಾಗ ಏನೋ ಮಾಡೋದು? ಯಾರು ಇಲ್ದೇ ಇರುವ ಜಾಗಕ್ಕೆ ಅವನನ್ನ ಕರ್ಕೊಂಡು ಹೋಗೋಣ. ಅವನ ಹತ್ರ ಇರುವ ಹಣ ಕೊಟ್ರೆ ಜೀವಂತವಾಗಿ ಬಿಟ್ಬಿಡೋಣ, ಇಲ್ಲಾಂದ್ರೆ ಅವನನ್ನ ಸಾಯಿಸ್ಬಿಟ್ಟು ಹೋಗೋಣ ಹಾಗಂತ ಮಾತಾಡ್ಕೊಂಡು ಸರಿಯಾಗಿ ಮಧ್ಯಾಹ್ನದ ಸಮಯ ಸುಭಾಷ್ ಹಾಗೂ ಭಾಸ್ಕರ್ ಇಬ್ರು ಭಿಕ್ಷೆ ಬೇಡ್ತಾ ಇದ್ದ ಆ ಭಿಕ್ಷುಕನ ಹತ್ತಿರ ಹೋದ್ರು. ನೀವಾ ಸ್ವಾಮಿ, ಪುಣ್ಯಾತ್ಮರು ನೀವು. ಯಾವಾಗ ನನ್ನ ನೋಡಿದ್ರು 10 ರೂಪಾಯಿ ಭಿಕ್ಷೆ ಹಾಕ್ಬಿಟ್ಟು ಹೋಗ್ತಾ ಇದ್ರಿ. ನಿಮ್ಮಂತ ಒಳ್ಳೆಯವರು ಮಾಡ್ತಾ ಇರುವ ದಾನ ಧರ್ಮದಿಂದಾನೇ ನಮ್ಮಂತ ಭಿಕ್ಷುಕರು ಬಾಳ್ತಾ ಇರೋದು. ಹಾಕಿ ಸ್ವಾಮಿ, ಭಿಕ್ಷೆ ಹಾಕಿ. ಆ ಇಲ್ಲ ಅಜ್ಜ, ಇವಾಗ ನನ್ನ ಹತ್ರ ಹಣ ಇಲ್ಲ, ನಾನು ಭಿಕ್ಷೆ ಹಾಕಕ್ಕಾಗಲ್ಲ. ಯಾವತ್ತಾದ್ರೂ ಒಂದಿನ ಕೊಡ್ಬೋದಪ್ಪ, ಪರವಾಗಿಲ್ಲ. ಹಾಗಲ್ಲ ತಾತ, ಇವನು ನನ್ನ ಫ್ರೆಂಡು, ಇವನಿಗೊಂದು ಹೋಟೆಲ್ ಇದೆ. ನೀವು ನನ್ನ ಜೊತೆ ಬಂದ್ರೆ ಇವನು ಹೋಟೆಲಲ್ಲಿ ಆಹಾರ ಕೊಟ್ಟು ನಿಮ್ಮನ್ನ ಕರ್ಕೊಂಡು ಬಂದು ಇಲ್ಲೇ ಬಿಡ್ತೀನಿ, ಬರ್ತೀರಾ ಹಾಗಂತ ಭಾಸ್ಕರ್ ಕೇಳಿದಾಗ ಅದಕ್ಕೆ ಆ ಭಿಕ್ಷುಕನು ಸರಿ ಅಂತ ಒಪ್ಕೊಂಡ. ಆಮೇಲೆ ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಅವನನ್ನ ಆಟೋದಲ್ಲಿ ಯಾರೂ ಇಲ್ದೇ ಇರುವ ಒಂದು ಮರಳು ಭೂಮಿಗೆ ಕರ್ಕೊಂಡು ಹೋದ್ರು. ಆ ಜಾಗವನ್ನು ನೋಡಿ ಆ ಭಿಕ್ಷುಕನಿಗೆ ತುಂಬಾನು ಭಯ ಆಯ್ತು. ಮೂರ್ ಜನನು ಆಟೋದಿಂದ ಕೆಳಗಡೆ ಇಳಿದ್ರು. ಭಾಸ್ಕರ್ ಹಾಗೂ ಸುಭಾಷ್ ಇಬ್ರು ಅವ್ರ ಹತ್ರ ಇರುವ ಚಾಕು ತಗೊಂಡು ಆ ಅಜ್ಜನನ್ನ ಬೆದರಿಸ್ತಾ ಇದ್ರು. ಅದನ್ನ ನೋಡಿ ಆ ಭಿಕ್ಷುಕ ಹೆದರ್ದ. ಏನಪ್ಪ ಇದು, ಊಟ ಹಾಕ್ತೀನಿ ಅಂತ ಕರ್ಕೊಂಬಂದು ಇಲ್ ನೋಡು ಮುದ್ಕ, ನಿನ್ನತ್ರ ಎಷ್ಟು ಹಣ ಇದೆ ಅನ್ನೋದು ನನಗ್ ಚೆನ್ನಾಗಿ ಗೊತ್ತು. ಮರ್ಯಾದೆಯಾಗಿ ಆ ಹಣನ ನನಗ್ ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ ಪ್ರಾಣ ಇಲ್ಲೇ ಹೋಗುತ್ತೆ ಹಾಗಂತ ಬೆದರಿಸ್ತಾ ಇದ್ರು. ಅದನ್ನು ನೋಡಿ ಆ ಭಿಕ್ಷುಕ ಹೆದರ್ಕೊಂಡು, ಇಲ್ ನೋಡಪ್ಪ, ನಾನೊಬ್ಬ ಭಿಕ್ಷುಕ. ನನಗೆ ಸಿಗೋ ಭಿಕ್ಷೆಯಲ್ಲೇ ನಾನ್ ನನ್ನ ಹೊಟ್ಟೆನ ತೊಳ್ಕೊಳ್ತಾ ಇರೋದು. ನೀವ್ ಅಂದ್ಕೊಂಡಿರೋ ಹಾಗೆ ನನ್ ಹತ್ರ ಅಷ್ಟೇನೂ ಹಣ ಇಲ್ಲಪ್ಪ. ಯಾರು ಇಲ್ಲ, ವಯಸ್ಸಾಗಿದೆ ಅಂತ ದಿನ ಎಲ್ರು ನಿನಗೆ ಎಷ್ಟು ಹಣ ಕೊಡ್ತಿದ್ದಾರೆ ಅಂತ ನನಗೆ ಗೊತ್ತು. ನನ್ನ ಹತ್ರ ಈ ಸುಳ್ಳು ಮಾತು ಏನ್ ಬೇಡ, ಮರ್ಯಾದೆಯಾಗಿ ಕೊಡು, ಇಲ್ಲಾಂದ್ರೆ ಅಷ್ಟೇ. ಹಾಗಂತ ಹೇಳಿ ಭಾಸ್ಕರ್ ಆ ಮುದುಕನನ್ನ ಬೆದರಿಸ್ದ. ಆಮೇಲೆ ಹೊಡ್ದ. ಅದ್ರಲ್ಲಿ ಆ ಮುದುಕ ಮೂರ್ಛೆ ಹೋಗಿ ಅಲ್ಲೇ ಬಿದ್ದ. ಆಮೇಲೆ ಭಾಸ್ಕರ್ ಸುಭಾಷ್ ಇಬ್ರು ಅವ್ರು ಬಂದ ಆಟೋದಲ್ಲಿ ಅಲ್ಲಿಂದ ವಾಪಸ್ ಹೋದ್ರು. ಸ್ವಲ್ಪ ಸಮಯದ ನಂತರ ಎಚ್ಚರವಾದ ಆ ಭಿಕ್ಷುಕ ಹೇಗೋ ನಡೆಯಕ್ಕಾಗದೆ ನಡೆದು ಕಷ್ಟಪಟ್ಟು ಒಂದು ಅನಾಥಾಶ್ರಮದೊಳಗಡೆ ಬಂದ. ಆವಾಗ ಆ ಅನಾಥಾಶ್ರಮದಲ್ಲಿ ದೊಡ್ಡವರು ಚಿಕ್ಕವರು ಅನ್ನುವ ಸುಮಾರು ಜನ ಇದ್ರು. ಗಾಯಗಳೊಂದಿಗೆ ಬಂದಿರುವ ಭಿಕ್ಷುಕನನ್ನ ನೋಡಿ ತುಂಬಾನೇ ಬೇಜಾರಿಂದ ಅವನನ್ನ ಬೆಡ್ಡಲ್ಲಿ ಮಲಗಿಸಿ ಅವನಿಗೆ ಸೇವೆಗಳನ್ನ ಮಾಡ್ತಾ ಇದ್ದಾಗ ಸರಿಯಾಗಿ ಆ ಸಮಯಕ್ಕೆ ಭಾಸ್ಕರ್ ಹಾಗೂ ಸುಭಾಷ್ ಅಲ್ಲಿಗೆ ಬಂದ್ರು. ಬನ್ನಿ ಅಪ್ಪ ಬನ್ನಿ, ಈ ಭಿಕ್ಷುಕ ದಿನ ಭಿಕ್ಷೆ ಬೇಡಿ ಬರೋ ಹಣನ ಏನ್ ಮಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡಿದ್ದೀರಲ್ವಾ? ಇಲ್ಲಿ ಇರೋರ ಹತ್ರ ಕೇಳಿ ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿಯಪ್ಪ, ಒಂದಿನ ರಾತ್ರಿ ನನ್ ಮಗ ನನ್ನನ್ನ ಬೀದಿ ಕರ್ಕೊಂಡ್ ಬಂದು ಬಿಟ್ಬಿಟ್ಟು ಹೋಗ್ಬಿಟ್ಟ. ನಾನು ಎಲ್ಲಿಗೋಗ್ದೋ ಅಂತ ಗೊತ್ತಿಲ್ಲದೆ ಅಳ್ತಾ ಇದ್ದಾಗ ಇವರೇ ಬಂದು ನನ್ನನ್ನ ಇಲ್ಲಿ ಕರ್ಕೊಂಡ್ ಬಂದಿಟ್ಟು ನೋಡ್ಕೊಳ್ತಾ ಇದ್ದಾರೆ ಹಾಗಂತ ಆ ಅಜ್ಜಿ ಹೇಳ್ದಾಗ ಅಲ್ಲೇ ಇದ್ದ 10 ವಯಸ್ಸಿನ ಹುಡುಗ, ಅಣ್ಣ, ನಾನು ಹುಟ್ಟುವಾಗ್ಲೇ ನನಗ್ ಕಾಲ್ ಸರಿ ಇಲ್ಲ ಅಂತೆ. ಒಂದಿನ ನಮ್ಮ ಅಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನನ್ನನ್ನು ಕರ್ಕೊಂಡ್ ಬಂದು ಬೀದಿಯಲ್ಲಿ ಮಲಗಿಸಿ ಆಮೇಲೆ ಬಿಟ್ಬಿಟ್ಟು ಹೋಗ್ಬಿಟ್ರು. ನನಗೆ ಬೆಳಿಗ್ಗೆ ಎದ್ದು ನೋಡಿ ಅಪ್ಪ ಕಾಣಿಸ್ತಿಲ್ಲ ಅಂತ ಅಳ್ತಾ ಇದ್ದಾಗ ಈ ಅಜ್ಜ ನನ್ನ ಹತ್ರ ಬಂದ್ರು. ನೀನ್ ಯಾರು ಏನು ಅಂತ ವಿಚಾರಿಸಿದ್ರು. ನೀನು ಹೇಳಿದ್ಯಾ? ನಾನು ಹೇಳಿಲ್ಲ. ನಾನ್ ಬೇಡ ಅಂತ ತಾನೇ ನಮ್ಮಪ್ಪ ನನ್ನನ್ನು ಬೀದಿಯಲ್ಲಿ ಬಿಟ್ಬಿಟ್ಟು ಹೋಗಿದ್ದು. ಪುನಃ ಅವ್ರ ಬಗ್ಗೆ ಹೇಳಿದ್ರೆ ಏನ್ ಪುಣ್ಯ ಇದೆ, ಅದಕ್ಕೆ ಹೇಳಲಿಲ್ಲ. ಆ ದಿನದಿಂದ ಅಜ್ಜನೇ ನನ್ನನ್ನ ಈ ಮನೇಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಳ್ತಾ ಇರೋದು. ಹಾಗೆ ಆ ಹುಡುಗ ಹೇಳ್ತಾ ಇದ್ದಾಗ ಭಿಕ್ಷುಕ ಎದ್ದು ಒಳಗಡೆ ಹೋಗಿ ಒಂದು ಹಳೆ ಪೆಟ್ಟಿಗೆಯಲ್ಲಿದ್ದ ಸ್ವಲ್ಪ ಹಣನ ತಗೊಂಡ್ ಬಂದು ಸುಭಾಷ್ ಹಾಗೂ ಭಾಸ್ಕರ್ ಹತ್ರ ಕೊಟ್ಟು, ಇಲ್ ನೋಡಿಪ್ಪ, ನಾನು ಪ್ರತಿದಿನ ಭಿಕ್ಷೆ ಬೇಡಿ ತಗೊಂಡ್ ಬಂದ ಹಣ, ಈ ಚಿಕ್ಕ ಹುಡುಗ ಹೋಟೆಲಲ್ಲಿ ಕೆಲಸ ಮಾಡಿ ತಗೊಂಡ್ ಬಂದ ಹಣ, ಆ ಅಮ್ಮ ನಾಲ್ಕು ಮನೆಗೆ ಹೋಗಿ ಪಾತ್ರೆ ತೊಳೆದು ತಗೊಂಡ್ ಬಂದ ಹಣ ಎಲ್ಲ ಇಷ್ಟೇ. ಇದನ್ನ ಇಟ್ಕೊಳ್ಳಿ, ದಯವಿಟ್ಟು ನಮ್ಮನ್ನ ಏನೂ ಮಾಡಬೇಡಿ. ನಮ್ಮ ಹತ್ರ ಇದನ್ ಬಿಟ್ರೆ ಬೇರೆ ಹಣ ಇಲ್ಲ. ದಯವಿಟ್ಟು ನಮ್ಮನ್ನ ಏನು ಮಾಡಬೇಡಿ. ಹಾಗಂತ ಹೇಳಿ ಆ ಅಜ್ಜ ಅವರಿಗೆ ಹಣ ಕೊಟ್ಟು ಎಲ್ರೂ ಅವ್ರ ಹತ್ರ ಕೈ ಮುಗ್ದು ಬೇಡ್ಕೊಂಡ್ರು. ಅದನ್ನ ನೋಡಿದ ಸುಭಾಷ್ ಹಾಗೂ ಭಾಸ್ಕರ್ ಕಣ್ಣಲ್ಲಿ ನೀರ್ ತುಂಬಿ ಹೋಯ್ತು. ಅವರಿಬ್ರು ತುಂಬಾನೇ ಬೇಜಾರಿಂದ, ನಮ್ಮನ್ನ ಕ್ಷಮಿಸ್ಬಿಡಿ, ಇನ್ಯಾವಾಗ್ಲೂ ಈ ರೀತಿ ನಾವು ಮಾಡಲ್ಲ ಹಾಗಂತ ಹೇಳಿ ಅವರಿಬ್ರು ಎಲ್ಲರ ಹತ್ರನೂ ಕ್ಷಮಾಪಣೆ ಕೇಳಿ ಹೋದ್ರು. ಹಾಗೆ ಆ ದಿನದಿಂದ ಆ ಅಜ್ಜ ಪುನಃ ಭಿಕ್ಷೆ ಬೇಡ್ಕೊಂಡು ಅಲ್ಲಿರುವ ಎಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಇದು ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.